ಊರು ಹಾಳಾದ್ಮೇಲೆ ಕೋಟೆ ಬಾಗಿಲು ಹಾಕಿದ್ರು ಅಂತೇಳಿ ನಾಲ್ಕೂವರೆ ವರ್ಷ ಇದ್ದಾಗ ರೈತರ ಚಿಂತೆ ಇಲ್ಲ. ಈ ಹೋಗ್ಬೇಕಾದ್ರೆ ನಾ ಮಾಡಿ ಹೋಗ್ತೀನಿ, ಇರೋದೇ ಆರು ತಿಂಗಳು ಇವರು. ಮುಂದೆ ಇದಾಗದೇ ಇದ್ರೆ ಇದಕ್ಕೆ ಯಾರು ಜವಾಬ್ದಾರರು? ಅದಕ್ಕೆ ಭಯೋ ಭಯನೋ ಮೂರು ಸರ್ಕಾರದ ಮೇಲೆ ಹೊಡೆತ ಬಿದ್ದು ಉಪಚುನಾವಣೆ ಈ ಮಹಾಸಮರದಲ್ಲಿ ಹೊಡೆತ ಬಿದ್ದಿದ್ದಕ್ಕೆ ಈಗ ರೈತರ ಚಿಂತೆ ಶುರುವಾಗಿದೆ ಇವರಿಗೆ. ಇದು ಲೆಕ್ಕ ಹಚ್ಚುವಂಥ ಕೆಲಸ. ಇವರ ಈ ನಾಲ್ಕೂವರೆ ವರ್ಷದ ಆಡಳಿತದಲ್ಲಿ ಮಹಾ ಅಪಘಾತ ರೈತ ವರ್ಗಕ್ಕಾಗಿದೆ. ನಾನು ಮುಂಚೆನೇ ಹೇಳ್ತಿದ್ದೆ, ಹಿಂದೂ ಹಿಂದೂ ಅಂತ ಹೇಳ್ತಾರೆ. ಹಿಂದೂ ಧರ್ಮದ ಸಂಸ್ಕೃತಿ ಏನು? ಕೃಷಿತೋ ನಾಸ್ತಿ ದುರ್ಭಿಕ್ಷ, ಧರ್ಮತೋ ನಾಸ್ತಿ ಪಾಪನಾಶ. ಈಗೇನಾಗಿದೆ? ಭಾಷಣತೋ ನಾಸ್ತಿ ಕೃಷಿ ನಾಶ, ಪಾಪತೋ ನಾಸ್ತಿ ಧರ್ಮನಾಶ. ಈ ಪರಿಸ್ಥಿತಿ ಭಾರತ ದೇಶದಲ್ಲಿ ಆಗಿದೆ. ಆದ್ದರಿಂದ ಇವು ಕೇವಲ ನಾಟಕೀಯವಾದಂಥದ್ದು, ಜನ ಇದಕ್ಕೆ ನಂಬಲ್ಲ, ಒಪ್ಪಲ್ಲ.